ಅವ್ನು ಹೇಳೋದೇ ಒಂದು, ಇಲ್ಲಿ ಉಪಚಾರ ಮಾಡೋದೇ ಒಂದು ಆಯ್ತು ಅಂತ ಹೇಳಿದ್ರೆ ಅವ್ನು ಗುಣ ಆಗೋಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಎಲ್ಲ ಮನುಷ್ಯನಿಗೂ ಒಂದು ರೋಗ ಇದೆ ಅಂತೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಲೋಕಕ್ಕೆ ಬಂದಿದ್ದೀವಿ ನಾವು, ಇದರಲ್ಲಿ ನಾವು ಯಾವಾಗಲೂ ಇರ್ತೀವಿ, ನಾವು ಅಮರರು, ನಮಗೆ ಸಾವನ್ನೋದೇ ಇಲ್ಲ ಅಂತ ಒಂದು ಭಾವನೆ ಇದೆಯಲ್ಲ, ಅದು ರೋಗ ಅಂತ ಹೇಳ್ತಾರೆ ಮಹಾತ್ಮರು. ಹೌದಲ್ವಾ? ನಾವು ಆಲೋಚನೆ ಮಾಡ್ಬೇಕು ಇದನ್ನ, ಈ ಒಂದು ಪಾಯಿಂಟನ್ನು. ನಾವು ಯಾವತ್ತಾದ್ರೂ ಒಂದಲ್ಲ ಒಂದಿನ ಎಲ್ಲರೂ ನಾವು ಈ ದೇಹ ಬಿಟ್ಟು ಹೋಗ್ಲೇಬೇಕಲ್ಲ, ಶಾಶ್ವತ ಅಂತೂ ಅಲ್ಲ ಇದು ಒಂದು ದೇಹ ಅನ್ನೋದು ನಶ್ವರ. ಆದ್ರೆ ಮನುಷ್ಯರು ನಾವೇನ್ ತಿಳ್ಕೊಂಡ್ಬಿಡ್ತೀವಿ, ನಾನು ಯಾವಾಗಲೂ ಇರ್ತೀನಿ, ಅದಕ್ಕೆ ಏನು ಎಷ್ಟು ಸಂಪಾದನೆ ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು, ನಮ್ಗೆ ಕೊನೆಗೆ ಬೇಕಾಗಿರೋದೇನು ಅಲ್ವಾ? ಎಲ್ಲನೂ ನಾವು ತಗೊಂಡು ಹೋಗಕ್ಕಂತೂ ಸಾಧ್ಯ ಇಲ್ಲ. ಆದ್ರೂ ನಾವೇನ್ ಮಾಡ್ತೀವಿ, ಸಂಪಾದನೆ ಮಾಡ್ತಾನೆ ಇರ್ತೀವಿ. ಅದನ್ನ ಒಳ್ಳೆ ಕೆಲಸಕ್ಕೆ, ನಿಸ್ವಾರ್ಥ ಸೇವೆಗೆ ನಾವು ಬಳಸೋದೇ ಇಲ್ಲ, ಎಲ್ಲ ನಮ್ಮ ಸ್ವಾರ್ಥಕ್ಕೋಸ್ಕರನೇ ಬಳಸ್ಕೊಳ್ತಾನೆ ಇರ್ತೀವಿ. ಅದಕ್ಕೆ ಮೊದಲು ನಮ್ಮ ರೋಗ ಈ ಏನು ಇದು ಏನು ಶಾಶ್ವತ ಅಲ್ಲ, ಈ ಜೀವನ ಶಾಶ್ವತ ಅಲ್ಲ, ನಶ್ವರ. ಈ ದೇಹ ಅನ್ನೋದು ನಶ್ವರ. ಶಾಶ್ವತ ಅನ್ನೋದು ಯಾವುದು? ಭಗವಂತ ಒಬ್ಬನೇ ಶಾಶ್ವತ.